ನಮಸ್ಕಾರ ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದು ಈಗಾಗಲೇ ಕುತೂಹಲ ಮೂಡಿಸಿದೆ. ಪ್ರತಿ ಬಾರಿ ಬಿಗ್ ಬಾಸ್ ಸೀಸನ್ ಶುರುವಾಗೋಕೆ ಬಹಳಷ್ಟು ಕನ್ನಡ ಕಿರುತೆರೆ ಪ್ರೇಕ್ಷಕರು ಕಾಯುತ್ತಾ ಕೂತಿರ್ತಾರೆ. ಈ ಸಲ ಯಾರೆಲ್ಲ ಮನೆಯೊಳಗೆ ಬರ್ತಾರಪ್ಪ ಎನ್ನುವ ಕುತೂಹಲ ಇನ್ನೊಂದ್ ಕಡೆ. ಈಗಾಗಲೇ ಎಂತೆಂತವರು ಬರಬಹುದು ಎನ್ನುವ ಚರ್ಚೆಯು ಶುರುವಾಗಿದೆ. ಹೌದು, ಈಗಾಗಲೇ ರಫ್ ಲಿಸ್ಟ್ ಒಂದು ಸೋಷಿಯಲ್ ಮೀಡಿಯಾದಾದ್ಯಂತ ವೈರಲ್ ಆಗ್ತಿದೆ. ಈ ನಡುವೆ ಈ ಸೀರಿಯಲ್ ನಟಿ ಒಬ್ಬರು ಬಿಗ್ ಬಾಸ್ ಹನ್ನೊಂದಕ್ಕೆ ಸ್ಪರ್ಧಿಯಾಗಿ ಎಂಟ್ರಿ ಕೊಡುವ ಎಲ್ಲಾ ಲಕ್ಷಣಗಳು ಕಾಣಿಸುತ್ತಿದೆ. ಈ ನಟಿ ಯಾರು ಗೊತ್ತಾ? ಅವರು ಬರ್ತಾರೆ ಎಂದು ಒಂದು ಹಿಂಟ್ ಸಿಗೋಕೆ ಕಾರಣ ಏನು ಗೊತ್ತಾ? ಹೌದು, ಈ ಸಲ ಕನ್ನಡ ಖ್ಯಾತ ಸೀರಿಯಲ್ ನಟಿ ಮನೆಯೊಳಗೆ ಬರೋ ಸಾಧ್ಯತೆ ಇದೆ. ಇವರು ನಟಿಯಷ್ಟೇ ಅಲ್ಲ, ಡ್ಯಾನ್ಸರ್ ಕೂಡ ಹೌದು. ಖ್ಯಾತ ಭರತನಾಟ್ಯ ಡ್ಯಾನ್ಸರ್ ಆಗಿಯೂ ಇವರು ಫೇಮಸ್. ಅಷ್ಟೇ ಅಲ್ಲದೆ ಅವರು ಸದ್ಯ ನಟಿಸಿರುವ ಸೀರಿಯಲ್ ಭಾರಿ ಮೆಚ್ಚುಗೆ ಪಡೆದುಕೊಂಡಿದೆ. ಈ ಚಲುವೆ ಯಾರು ಗೊತ್ತಾಯ್ತಾ? ಹೌದು, ಇವರು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಕೀರ್ತಿ ಪಾತ್ರವನ್ನ ಮಾಡುವ ಕಿರುತೆರೆ ನಟಿ ತನ್ವಿ ರಾವ್. ತನ್ವಿ ರಾವ್ ನಟಿಯಷ್ಟೇ ಅಲ್ಲ, ಖ್ಯಾತ ಭರತನಾಟ್ಯ ಡ್ಯಾನ್ಸರ್ ಆಗಿಯೂ ಫೇಮಸ್ ಆಗಿದ್ದಾರೆ. ಅವರಿಗೆ ನೃತ್ಯ ಎಂದರೆ ಅತೀವ ಪ್ರೇಮ. ಅದಕ್ಕೆ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳೇ ಸಾಕ್ಷಿ. ಕಿರುತೆರೆ ನಟಿ ತನ್ವಿ ರಾವ್ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಆಗಾಗ ಫೋಟೋ ಹಾಗೂ ವಿಡಿಯೋಗಳನ್ನ ಪೋಸ್ಟ್ ಮಾಡುತ್ತಲೇ ಇರ್ತಾರೆ. ಅದರಲ್ಲೂ ಭರತನಾಟ್ಯದ ವಿಡಿಯೋ ಆಗಾಗ ಪೋಸ್ಟ್ ಮಾಡುತ್ತಲೇ ಇರ್ತಾರೆ. ಈಗ ಅವರು ಭಾಗ್ಯಲಕ್ಷ್ಮಿ ಸೀರಿಯಲ್ ರೀಸೆಂಟ್ ಎಪಿಸೋಡ್ಗಳಲ್ಲಿ ಭಾರಿ ಫೇಮಸ್ ಆಗಿದ್ದಾರೆ. ರೀಸೆಂಟ್ ಎಪಿಸೋಡ್ಗಳಲ್ಲಿ ತನ್ವಿ ಅಭಿನಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿತ್ತು. ಅಷ್ಟೇ ಅಲ್ಲದೆ ಆಕೆಯ ಸಾವಿನ ನಂತರವಂತೂ ಆಕೆಯ ಪಾತ್ರಕ್ಕೆ ಭಾರಿ ಅನುಕಂಪ ಕೂಡ ವ್ಯಕ್ತವಾಗಿದೆ. ಪ್ರೀತಿ ಬಿಟ್ಟು ಬೇರೇನೂ ಹಂಬಲಿಸದ ಕೀರ್ತಿಗೆ ಈ ರೀತಿ ಆಗ್ಬಾರ್ದಿತ್ತು ಎಂದಿದ್ದಾರೆ ನೆಟ್ಟಿಗರು. ಆದರೆ ದಿಢೀರಾಗಿ ಕೀರ್ತಿ ಪಾತ್ರವನ್ನ ಕೊನೆಗೊಳಿಸ್ತಾರಾ? ಕೀರ್ತಿ ಇದ್ದಾಗ ಆ ರೋಲ್ ತುಂಬಾ ಸ್ಟ್ರಾಂಗ್ ಆಗಿತ್ತು. ಕೀರ್ತಿ ಪಾತ್ರ ಸಖತ್ತಾಗಿತ್ತು. ಸೀರಿಯಲ್ನಲ್ಲಿ ಕೀರ್ತಿ ಪಾತ್ರ ಬೇಕಾಗಿತ್ತು ಎನ್ನುವುದು ನೆಟ್ಟಿಗರ ಮಾತು. ಅಷ್ಟೇ ಅಲ್ಲದೆ ಅವರ ಪಾತ್ರವನ್ನ ಎಂಡ್ ಮಾಡಬೇಡಿ ಎಂದು ಕೇಳುವವರು ಇದ್ದಾರೆ. ಆದರೆ ಕಾವೇರಿ ಬೆಟ್ಟದಿಂದ ತಳ್ಳಿ ಕೀರ್ತಿ ಸಾವಾಗಿದೆ. ಇದು ಅವರ ಪಾತ್ರದ the end ಎನ್ನುವುದು ಬಹುತೇಕ ಖಚಿತವಾಗಿದೆ. ಇರುವಾಗ ಕೀರ್ತಿ ಎನ್ನುವ ಪಾತ್ರ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕೊನೆಯಾಗುತ್ತದಾ? ಹಾಗಿದ್ದರೆ ದಿಢೀರ್ ಟ್ವಿಸ್ಟ್ ಇಂದಿನ ನಿಜ ಕಾರಣವೇನು? ಸಾಮಾನ್ಯವಾಗಿ ಫೇಮಸ್ ಧಾರಾವಾಹಿಯ ಲೀಡಿಂಗ್ ರೋಲ್ ಅಥವಾ ಪೋಷಕ ಪಾತ್ರದ ಕಲಾವಿದರಿಗೆ ಬಿಗ್ ಬಾಸ್ ಆಫರ್ ಬಂದಾಗ ಈ ಸೀರಿಯಲ್ ಎಂಡ್ ಮಾಡ್ತಾರೆ ಅಥವಾ ಅವರ ಪಾತ್ರ ಕೊನೆಗೊಳಿಸಲಾಗುತ್ತದೆ. ಹಾಗೆ ನೋಡಿದರೆ ಕೀರ್ತಿಯ ಪಾತ್ರ ಕೊನೆಗೊಳ್ಳುವಿಕೆ ತನ್ವಿಯ ಬಿಗ್ ಬಾಸ್ ಎಂಟ್ರಿಯ ಸೂಚನೆ ಎನ್ನುವುದು ಸದ್ಯದ ಕುತೂಹಲ. ತನ್ವಿ ರಾವ್ ಸೀರಿಯಲ್ಗೆ ಬಾಯ್ ಬಾಯ್ ಹೇಳಿ ಈ ಬಾರಿ ಬಿಗ್ ಬಾಸ್ ಅನ್ನೋದಕ್ಕೆ ಸ್ಪರ್ಧಿಯಾಗಿ ಎಂಟ್ರಿ ಕೊಡ್ತಾರಾ? ಇಲ್ಲವಾದಲ್ಲಿ ಅವರ ಪಾತ್ರವನ್ನ ಅಷ್ಟು ಸಡನ್ ಆಗಿ ಮುಗಿಸುವ ಅಗತ್ಯವೇನಿತ್ತು? ಮೊದಲೇ ಕೀರ್ತಿ ಪಾತ್ರಕ್ಕೆ ಮೆಚ್ಚುಗೆ ಇತ್ತು. ಇರುವಾಗಲೂ ಪಾತ್ರವನ್ನ ಎಂಡ್ ಮಾಡಿದ್ದಾರೆ ಎಂದಾದರೆ ಅವರು ಬಿಗ್ ಬಾಸ್ ಹೋಗುವ ಸಾಧ್ಯತೆ ತಳ್ಳಿ ಹಾಕುವ ಹಾಗಿಲ್ಲ. ಅದೇನೇ ಆದ್ರೂ ಅಸಲಿಯತ್ತು ಗೊತ್ತಾಗಬೇಕಾದ್ರೆ ಸೀಸನ್ ಹನ್ನೊಂದು ಶುರು ಆಗ್ಲೇಬೇಕು. ತನ್ವಿ ರಾವ್ ಕೀರ್ತಿಯಾಗಿ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಮುಂದುವರಿಯುತ್ತಾರೋ ಅಥವಾ ಬಿಗ್ ಬಾಸ್ ಸ್ಪರ್ಧಿಯಾಗಿ ದೊಡ್ಡ ಮನೆಗೆ ಎಂಟ್ರಿ ಕೊಡ್ತಾರಾ ಎನ್ನುವುದನ್ನ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ತನ್ವಿ ರಾವ್ ಬಿಗ್ ಬಾಸ್ಗೆ ಬರುವುದು ನಿಮ್ಗೆ ಇಷ್ಟ ಇದೆಯಾ ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.